ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ ಬರ್ತಾ ಇರುವಂತದ್ದು, ಲೋಕಸಭೆ ಎಲೆಕ್ಷನ್ಗಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರಿಗೆ ಮತ್ತು ಕೇಂದ್ರ ಸರ್ಕಾರಿ ನೌಕರಿಗೆ ಎಲ್ಲರಿಗೂ ಕೂಡ ಒಂದು ಸಮಸ್ತ ಗುಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಿದೆ ಈ ಒಂದು ಮಾಹಿತಿ, ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಆಸ್ ವೆಲ್ ಆಸ್ ಕೇಂದ್ರ ಸರ್ಕಾರಿ ನೌಕರರಿಗೆ ಇಬ್ರಿಗೂ ಕೂಡ ಬೆನಿಫಿಷಿಯಲ್ ಆಗುವ ಒಂದು ನಿಟ್ಟಿನಲ್ಲಿ ಮೋದಿ ಸರ್ಕಾರ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ, ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅನ್ನ ನೀಡಲಿದೆ. ಸೊ ಯಾರೆಲ್ಲ ಸರ್ಕಾರಿ ನೌಕರಿಗೆ ಇದರಿಂದ ಲಾಭ ಆಗಲಿದೆ ಮತ್ತು ಹದಿನೆಂಟು ತಿಂಗಳ ಬಾಕಿ ಡಿ ಎನ್ ಹಿಡಿದಿಟ್ಟುಕೊಳ್ಳಲಾಗಿತ್ತು, ಆ ಒಂದು ಡಿ ಎನ ಹಣವನ್ನ ಫೈನಲ್ ಆಗಿ ಸರ್ಕಾರ ಬಿಡುಗಡೆ ಮಾಡೋದಕ್ಕೆ ಚಿಂತನೆಯನ್ನ ನಡೆಸ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಸದನದಲ್ಲಿಯೂ ಕೂಡ ಪಕ್ಷ ವಿಪಕ್ಷಗಳ ಮಧ್ಯೆ ವಾದ ವಿವಾದಗಳಾಗಿರುವಂತದ್ದು ನಾವು ನೋಡಿದ್ದೀವಿ. ಸೊ ಹಾಗಾದ್ರೆ ಏನಿದೆ ಸಂಪೂರ್ಣವಾಗಿರುವಂತಹ ಮಾಹಿತಿ, ಯಾವ ರೀತಿಯಾಗಿ ಸರ್ಕಾರಿ ನೌಕರಿಗೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬರ್ತಾ ಇರುವಂತದ್ದು, ಸೊ ಯಾವಾಗ ಸರ್ಕಾರಿ ನೌಕರ ಅಕೌಂಟ್ಗೆ ಈ ಒಂದು ಡಿ ಎ ಹಣವನ್ನ ನೀಡಲಾಗುವುದು, ಏನಕ್ಕಂದ್ರೆ ಕೊರೋನಾ ಸಮಯದಲ್ಲಿ ಸರ್ಕಾರಿ ನೌಕರರು ತಮ್ಮ ಒಂದು ಪ್ರಾಣವನ್ನ ಪಣಕ್ಕಿಟ್ಟು ಒಂದು ಸಮಾಜದ ಏಳಿಗೆಯಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸಿರುವಂತದ್ದು. ಆ ಒಂದು ಟೈಮಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೂ ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೂ ಎಲ್ಲರಿಗೂ ಕೂಡ ಒಂದು ಡಿ ಎ ಹಣವನ್ನ ಕಾಯ್ದಿರಿಸಿಕೊಳ್ಳಲಾಗಿತ್ತು. ಕಾರಣ ದೇಶದ ಸರಿಯಾಗಿಲ್ಲ, ಒಂದು ಬಿಸ್ನೆಸ್ಗಳೆಲ್ಲ ಕುಂದುಕೊರತೆಗಳಿರೋದ್ರಿಂದ ಸರ್ಕಾರದ ಹತ್ತಿರ ಹಣ ಇಲ್ಲ, ಖಜಾನೆ ಖಾಲಿಯಾಗಿದೆ ಅನ್ನೋ ಒಂದು ರೀಸನ್ ಅನ್ನ ಕೊಟ್ಟು ಸರ್ಕಾರ ಈ ರೀತಿಯಾಗಿ ಸರ್ಕಾರಿ ನೌಕರಿಗೆ ಅನ್ಯಾಯ ಮಾಡಿರುವಂತದ್ದು. ಬಟ್ ರೀಸೆಂಟ್ ಆಗಿ ಸರ್ಕಾರಿ ನೌಕರರು ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಕೂಡ ಹತ್ತಾರೆ. ಅಂಡ್ ಆ ಒಂದು ಕೋರ್ಟಿನ ತೀರ್ಪಿನಲ್ಲಿಯೂ ಕೂಡ ಸರ್ಕಾರಿ ನೌಕರರ ಒಂದು ಹಣವನ್ನ ಕಾಯ್ದಿರಿಸುವಂತ ಹಕ್ಕು ಸರ್ಕಾರಿ ಸರ್ಕಾರಕ್ಕೆ ಇದೆ ಹೊರತು ಅದನ್ನ ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂತ ಒಂದು ಆ ಏನು ರೈಟ್ ಇದೆ ಅದು ಸರ್ಕಾರಕ್ಕೆ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಏನಕ್ಕಂದ್ರೆ ಡಿ ಎ ಅನ್ನೋದು ಸರ್ಕಾರಿ ನೌಕರರ ಸಂಬಳದ ಒಂದು ಭಾಗ ಆಗಿದೆ. ಸೊ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ನೌಕರರ ಸಂಬಳ ಯಾವ ರೀತಿಯಾಗಿ ಡಿವೈಡ್ ಆಗುತ್ತೆ ಎಲ್ಲರೂ ಕೂಡ ಗೊತ್ತಿರುತ್ತೆ. ಮೊಟ್ಟ ಮೊದಲನೇದಾಗಿ ಬೇಸಿಕ್ ಇರುತ್ತೆ, ಬೇಸಿಕ್ ಇದಾದ್ಮೇಲೆ ಒಂದು ಡಿ ಎ ಇರುತ್ತೆ, ಎಚ್ ಆರ್ ಎ ಇರುತ್ತೆ, ಟ್ರಾವೆಲ್ ಅಲವೆನ್ಸಸ್ ಇರುತ್ತೆ, ಎಲ್ಲವೂ ಸೇರಿ ಸರ್ಕಾರಿ ನೌಕರ ಒಂದು ಓವರ್ ಆಲ್ ಸಂಬಳ ಅಂತ ಬರುತ್ತೆ. ಸೊ ಹಾಗಾಗಿ ಸರ್ಕಾರಿ ನೌಕರರ ಒಂದು ಡಿ ಎ ಅವರ ಒಂದು ಸಂಬಳದ ಪಾರ್ಟ್ ಆಗಿರೋದ್ರಿಂದ ಅದನ್ನ ನೀವು ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂತಿಲ್ಲ, ಅದನ್ನ ಡಿಲೇ ಮಾಡ್ಬೋದು. ಸರ್ಕಾರದ ಹತ್ತಿರ ಒಂದು ನೌಕರರಿಗೆ ಪಾವತಿ ಮಾಡೋದಕ್ಕೆ ಹಣ ಇಲ್ಲ ಅನ್ನೋ ಒಂದು ಕೇಸ್ನಲ್ಲಿ ಅದನ್ನ ಎರಡು ತಿಂಗಳು, ಮೂರು ತಿಂಗಳು ಅಥವಾ ಆರು ತಿಂಗಳವರೆಗೂ ಕೂಡ ನೌಕರರ ಪರವಾಗಿ ನೀವು ಡಿಲೇ ಮಾಡಬಹುದೇ ಹೊರತು ಅದನ್ನ ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂತ ಅಧಿಕಾರ ಸರ್ಕಾರಕ್ಕೆ ಇರೋದಿಲ್ಲ. ಅದನ್ನ ಎನಿ ಕಂಡೀಷನ್ ನೀವು ರಿಲೀಸ್ ಮಾಡಲೇಬೇಕು. ಸರ್ಕಾರ ಅದನ್ನ ಒಂದು ವರ್ಷ ಆದ್ರೂ ಕೂಡ ಅದನ್ನ ರಿಲೀಸ್ ಮಾಡುವಂತ ಕೆಲಸ ಮಾಡಬೇಕು ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಸರ್ಕಾರಿ ನೌಕರರು ಈ ಒಂದು ವಿಷಯವನ್ನ ಪ್ರಸ್ತಾಪನೆ ಮಾಡ್ತಾ ಇರುವಂತದ್ದು. ಅಂಡ್ ಇದಕ್ಕೆ ಸಂಬಂಧಿಸಿದಂತೆ ಸದನದಲ್ಲಿಯೂ ಕೂಡ ಏನು ಕೇಂದ್ರೀಯ ಹಣಕಾಸು ಸಚಿವರಾಗಿದ್ದಾರೆ ಅನುರಾಗ್ ಠಾಕೂರ್ ಅವರಿಗೂ ಕೂಡ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಅವರು ಯಾವ ರೀತಿಯಾದಂತಹ ರಿಪ್ಲೈನ ನೀಡಿದ್ದಾರೆ, ಹಾಗಾದ್ರೆ ಕೇಂದ್ರ ಸರ್ಕಾರ ಯಾವಾಗ ನೀಡುತ್ತೆ ಅಂಡ್ ಯಾವಾಗ ಕೇಂದ್ರ ಸರ್ಕಾರ ನೀಡುತ್ತೆ ಆವಾಗ ರಾಜ್ಯ ಸರ್ಕಾರಗಳು ಕೂಡ ಅಫ್ಕೋರ್ಸ್ ಅದನ್ನ ಫಾಲೋ ಮಾಡಬೇಕಾಗುತ್ತೆ. ಏನಕ್ಕಂದ್ರೆ ಡಿ ಎ ಹೆಚ್ಚಳ ಯಾವಾಗಲೂ ಮೊಟ್ಟ ಮೊದಲನೇದಾಗಿ ಕೇಂದ್ರ ಸರ್ಕಾರಗಳು ಮಾಡುತ್ತವೆ. ಸೊ ಕೇಂದ್ರ ಸರ್ಕಾರ ಮಾಡಿದ ಮೇಲೆ ಎಷ್ಟು ಪರ್ಸೆಂಟ್ ಡಿ ಎ ಹೈಕ್ ಕೇಂದ್ರ ಸರ್ಕಾರ ಫಾರ್ ಎಕ್ಸಾಂಪಲ್ ನಾಲ್ಕು ಪರ್ಸೆಂಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ನಾಲ್ಕು ಪರ್ಸೆಂಟ್ ಕೇಂದ್ರ ಸರ್ಕಾರ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರಗಳು ಸುಮಾರು ಮೂರುವರೆ percent three point seven five percent ವರೆಗೂ ಕೂಡ ಡಿ ಎ ಹೆಚ್ಚಳ ಮಾಡಿ ಆದೇಶಗಳನ್ನ ಹೊರಡಿಸುತ್ತೆ. ಸೊ ಈ ರೀತಿಯಾಗಿ ಸರ್ಕಾರ ಒಂದು ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಡೆವಲಪ್ಮೆಂಟ್ಗಳು ಮಾಡುತ್ತೆ ಮೊಟ್ಟ ಮೊದಲನೇದಾಗಿ ಅದೇ ಒಂದು ಡೆವಲಪ್ಮೆಂಟ್ ಅನ್ನ ರಾಜ್ಯ ಸರ್ಕಾರಗಳು ಕೂಡ ಮಾಡುವಂಥದ್ದು ಮೊದಲಿನಿಂದಲೂ ಕೂಡ ಬಂದಿರುವಂಥದ್ದು, ಅದು ಪರಂಪರಾಗತವಾಗಿ ಬಂದಿದೆ. ಸೊ ಹಾಗಾಗಿ ಇವಾಗ ಮೋದಿ ಅವರು ಸರ್ಕಾರಿ ನೌಕರರ ಸುಮಾರು ಕೋಟಿ ಕೋಟಿ ಸರ್ಕಾರಿ ನೌಕರಿದ್ದಾರೆ, ಇನ್ ಲೈಕ್ ಸರ್ಕಾರಿ ನೌಕರರು ಮತ್ತು ಅವರ ಒಂದು ಅವಲಂಬಿತರನ್ನ ನೀವು ಇಲ್ಲಿ ಕನ್ಸಿಡರೇಷನ್ಗೆ ತೆಗೆದುಕೊಂಡ್ರೆ ಸೊ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಜನಸಂಖ್ಯೆ ಆಗುತ್ತೆ. ಸೊ ಈ ಎಲ್ಲಾ ಸರ್ಕಾರಿ ನೌಕರರು ಮತ್ತು ಅವಲಂದು ಅವಲಂಬಿತರು ಈ ಒಂದು ಡಿ ಎ ರಿಲೀಸ್ ಮಾಡೋದ್ರಿಂದ ಒಂದು ಬಿಜೆಪಿ ಸರ್ಕಾರಕ್ಕೆ ಆಗ್ಲಿ ಅಥವಾ ಮೋದಿ ಅವರಿಗೆ ಈ ಒಂದು ಎಲೆಕ್ಷನ್ ಅಲ್ಲಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದಾಗಿ ಸೊ ಏನು ಎನ್ ಡಿ ಎ ಸರ್ಕಾರ ಇದೆ ಅದು ಇಲ್ಲಿ ಚಿಂತನೆಯನ್ನು ಕೂಡ ನಡೆಸಿದೆ ಅನ್ನೋ ಒಂದು ಮಾತುಗಳನ್ನ ಹೇಳಲಾಗ್ತಾ ಇದೆ. ಸೊ ಅದಕ್ಕಾಗಿ ಸಂಪೂರ್ಣವಾಗಿರುವಂತಹ ಅಪ್ಡೇಟ್ಸ್ ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ನಾವು ಕೊಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು ಡೈಲಿ ಬರ್ತಾ ಇರ್ತವೆ. ಅಂಡ್ ಅದಕ್ಕೆ ಸಂಬಂಧಿಸಿದಂತೆ ಈ ಒಂದು ತಿಂಗಳ ಕಾಲಾವಧಿಯಲ್ಲಿ ಅನೇಕ ಮೀಟಿಂಗ್ಸ್ ಗಳನ್ನ ಹಮ್ಮಿಕೊಳ್ಳಲಾಯಿತು, ಅನೇಕ ಚರ್ಚೆಗಳನ್ನ ಮಾಡಿಕೊಳ್ಳಲಾಗಿದೆ. ಬಟ್ ಈ ಒಂದು ಏಳನೇ ವೇತನ ಆಯೋಗಕ್ಕಿಂತ ಮುಂಚೆನೆ ಹದಿನೆಂಟು ತಿಂಗಳ ಡಿ ಎ, ಸೊ ಎರಡ್ ಸಾವಿರದ ಇಪ್ಪತ್ತರ ಕೊರೋನಾ ಟೈಮಲ್ಲಿ ಏನು ಹದಿನೆಂಟು ತಿಂಗಳವರೆಗೂ ಡಿ ಎ ಹಿಡಿದಿಟ್ಟುಕೊಳ್ಳಲಾಗಿತ್ತು. ಆ ಒಂದು ಡಿ ಅರಿಯರ್ಸ್ ಏನಾದರೂ ರಿಲೀಸ್ ಮಾಡಿದ್ರೆ ಸರ್ಕಾರಿ ನೌಕರರ ಅಕೌಂಟ್ಗೆ ನೇರವಾಗಿ ಏನೋ ಗ್ರೂಪ್ ಡಿ ನೌಕರಿದ್ರು ಕೂಡ ಲಕ್ಷ ಲಕ್ಷ ಅಮೌಂಟು ಕ್ರೆಡಿಟ್ ಆಗುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರಿಗೆ ಬಿಗ್ ಅಪ್ಡೇಟ್ ಇದೆ. ಸೊ ಫರ್ದರ್ ಇಲ್ಲಿ ನೋಡ್ತಿದ್ದೀರಾ D arrears latest update, ಸರ್ಕಾರಿ ನೌಕರರ ಹದಿನೆಂಟು ತಿಂಗಳ ಡಿ ಎ ಬಾಕಿಗಳ ಬಗ್ಗೆ ಬಿಗ್ ಅಪ್ಡೇಟ್ ಅನ್ನ ಬರ್ತಾ ಇದೆ ಅಂತ. ಸೊ ಈ ದಿನ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡಲಾಗುವುದು ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಜಿ ನ್ಯೂಸ್ ಅವರು ಬರೆದಿರುವಂತಹ ಆರ್ಟಿಕಲ್ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಫರ್ದರ್ ನೀವು ಮಾಹಿತಿಯನ್ನ ನೋಡ್ತಾ ಹೋದ್ರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಸರ್ಕಾರ ಶೀಘ್ರವೇ ಉಡುಗೊರೆ ನೀಡಲು ಹೊರಟಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಸರ್ಕಾರದ ಈ ಕೊಡುಗೆಯಿಂದಾಗಿ ಸುಮಾರು ಒಂದು ಕೋಟಿ ಕುಟುಂಬಗಳು ಪ್ರಯೋಜನ ಪಡೆಯಲಿವೆ ಎಂದು ನಂಬಲಾಗಿದೆ. ಮೋದಿ ಸರ್ಕಾರವು ಬಾಕಿ ಉಳಿದಿರುವ ಹದಿನೆಂಟು ತಿಂಗಳ ಬಾಕಿ ಡಿಎ ಹಣವನ್ನ ಶೀಘ್ರದಲ್ಲಿಗೆ ಖಾತೆಗೆ ಜಮಾ ಮಾಡಲಿದೆ ಎಂದು ಹೇಳಲಾಗಿದೆ. ಕನ್ನಡ ಭಾಷೆಯಲ್ಲಿ ಈ ರೀತಿಯಾದಂತಹ ಒಂದು ಆರ್ಟಿಕಲ್ಗಳನ್ನ ಪಡೆಯಲು ನೀವು ನಮ್ಮ ಚಾನೆಲ್ ಅನ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ಫರ್ದರ್ ಹೇಳ್ತಾ ಹೋಗ್ತಾರೆ, ಕೊರೋನಾ ಅವಧಿಯಲ್ಲಿ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ತುಟ್ಟಿ ಭತ್ಯೆಯನ್ನ ಸರ್ಕಾರ ತಡೆ ಹಿಡಿದಿತ್ತು. ಸೊ ಈ ಸಂಸತ್ತಿನಲ್ಲಿಯೂ ಸಹ ಬಾಕಿ ಉಳಿದಿರುವ ಡಿಎ ಬಗ್ಗೆ ಚರ್ಚೆ ನಡೆದಿದೆ. ಆದರೆ ಸರ್ಕಾರವು ಯಾವುದೇ ಸ್ಪಷ್ಟ ಉತ್ತರವನ್ನ ನೀಡಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಮತ್ತು ಕೇಂದ್ರ ಸರ್ಕಾರಿ ನೌಕರರು ನಿರಾಸೆಗೊಂಡಿದ್ದರು. ಬಟ್ ಅದಾದ್ಮೇಲೆ ಫರ್ದರ್ ಇವಾಗ ಹದಿನೆಂಟು ತಿಂಗಳ ಡಿಎ ಬಾಕಿಯನ್ನ ಮೋದಿ ಸರ್ಕಾರ ಖಾತೆಗೆ ಜಮಾ ಮಾಡಿದರೆ ಭಾರಿ ಮೊತ್ತದ ಹಣ ನೌಕರರ ಖಾತೆ ಸೇರುವಂತದ್ದು ಖಚಿತ. ಡಿಎ ಬಾಕಿ ಹಣವನ್ನ ಸರ್ಕಾರ ಮೂರು ಕಂತುಗಳಲ್ಲಿ ನೌಕರರ ಖಾತೆಗೆ ವರ್ಗಾವಣೆ ಮಾಡಲಿದೆ ಎಂದು ಹೇಳಲಾಗ್ತಾ ಇದೆ. ಸೊ ಏನು ಸರ್ಕಾರಿ ನೌಕರರ ಹದಿನೆಂಟು ತಿಂಗಳ ಡಿಎ ಇದೆ, ಅದನ್ನ ಮೂರು ಇನ್ಸ್ಟಾಲ್ಮೆಂಟ್ಗಳಲ್ಲಿ ಸರ್ಕಾರಿ ನೌಕರರಿಗೆ ಅಕೌಂಟ್ಗೆ ತಲುಪಿಸಬೇಕು ಅನ್ನೋ ಒಂದು ಚಿಂತನೆಯನ್ನ ಇಲ್ಲಿ ಸರ್ಕಾರ ಮಾಡುತ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಹದಿನೆಂಟು ತಿಂಗಳ ಬಾಕಿ ಡಿಎ ಒಮ್ಮಿಗೆ ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಏನಕ್ಕಂದ್ರೆ ಬೇಕಾಗುವಂತ ಒಂದು ಅಮೌಂಟು ತುಂಬಾನೇ ದೊಡ್ಡದಾಗಿರುತ್ತೆ. ಸೊ ಹಾಗಾಗಿ ನೌಕರರ ಅಕೌಂಟ್ಗೆ ಅದನ್ನ ಕಂತು ಕಂತಾಗಿ ಲೈಕ್ ಮೂರು ಇನ್ಸ್ಟಾಲ್ಮೆಂಟ್ ಅಲ್ಲಿ ಸರ್ಕಾರ ಟ್ರಾನ್ಸ್ಫರ್ ಮಾಡೋದಕ್ಕೆ ಚಿಂತನೆಯನ್ನ ನಡೆಸ್ತಾ ಇದೆ ಅನ್ನೋ ಒಂದು ಮಾತುಗಳನ್ನ ಹೇಳಲಾಗ್ತಾ ಇದೆ. ಸೊ ಫರ್ದರ್ ನೋಡ್ತಾ ಇದ್ದೀರಾ, ಇನ್ನೇನು ಲೋಕಸಭೆ ಚುನಾವಣೆ ಸನಿಹದಲ್ಲಿದ್ದು ಅದಕ್ಕೂ ಮುನ್ನ ಬಾಕಿ ಉಳಿದಿರುವಂತಹ ಡಿಎ ತುಟ್ಟಿ ಭತ್ಯೆಯನ್ನ ಸರ್ಕಾರ ಬಿಡುಗಡೆ ಮಾಡಲಿದೆ ಎನ್ನುತ್ತಾ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾದ್ರೆ ಪ್ರಥಮ ದರ್ಜೆಯ ನೌಕರರ ಖಾತೆಗೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಹಣ ಆಗುವ ನಿರೀಕ್ಷೆ ಇದೆ. ಸೊ ಏನು ಎಫ್ ಡಿ ಎ ಇರ್ತಾರೆ, ಎಸ್ ಡಿ ಎ ಇರ್ತಾರೆ, ಅವರ ಒಂದು ಅಕೌಂಟ್ಗಳಿಗೆ ಎರಡು ಲಕ್ಷಕ್ಕೂ ಅಧಿಕ ಮೊತ್ತ ಟ್ರಾನ್ಸ್ಫರ್ ಮಾಡಲಾಗುವುದು. ಏನಕ್ಕಂದ್ರೆ ಅವರ ಒಂದು ಬೇಸಿಕ್ ಸಂಬಳಕ್ಕೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಬೇಸಿಕ್ ಎಷ್ಟಿರುತ್ತೆ, ಎಷ್ಟು ಜಾಸ್ತಿ ಬೇಸಿಕ್ ಇರುತ್ತೆ ಅಷ್ಟೇ ಜಾಸ್ತಿ ಡಿ ಎ ಕ್ಯಾಲ್ಕುಲೇಟ್ ಆಗುವಂಥದ್ದು ಅಂಡ್ ಅಷ್ಟೇ ಹೆಚ್ಚಿನ ಒಂದು ಅಮೌಂಟ್ ನಿಮ್ಮ ಒಂದು ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂತದ್ದು. ಇದು ಸ್ವಾಭಾವಿಕವಾಗಿರುವಂತಹ ಒಂದು ಲೆಕ್ಕಾಚಾರ. ಸೊ ಫರ್ದರ್ ನೋಡ್ತಾ ಇದ್ದೀರಾ, ಸದ್ಯದಲ್ಲೇ ನೌಕರರು ಮತ್ತು ಪಿಂಚಣಿದಾರರ ಡಿಎ ಹೆಚ್ಚಿಸಲಿದೆ. ಈ ಬಾರಿ ಸುಮಾರು ಶೇಕಡಾ ನಾಲ್ಕರಷ್ಟು ಡಿಎ ಹೆಚ್ಚಿಸಬಹುದಾಗಿದ್ದು, ಇದು ಶೇಕಡಾ ನಲವತ್ತಾರಕ್ಕೆ ಏರಿಕೆ ಆಲ್ರೆಡಿ ಆಗಿದ್ದು, ಇದರಿಂದ ನಂತರದ ಮೂಲ ವೇತನದಲ್ಲಿ ಭಾರಿ ಏರಿಕೆ ಆಗುವಂತಹ ಚಾನ್ಸಸ್ ಇದೆ. ಸೊ ನೌಕರರು ಮತ್ತು ಪಿಂಚಣಿದಾರರ ಸಂಘಟನೆಗಳು ಈ ಬಗ್ಗೆ ಬಹಳ ದಿನಗಳಿಂದ ಒತ್ತಾಯಿಸುತ್ತಿದ್ದರೂ ಸರ್ಕಾರ ಇನ್ನೂ ಅಂತಿಮ ನಿರ್ಧಾರ ತೆಗೆದುಕೊಂಡಿಲ್ಲ. ಹದಿನೆಂಟು ತಿಂಗಳ ಡಿಎ ಬಾಕಿ ಪಾವತಿಸುವ ಬಗ್ಗೆ ಕೇಂದ್ರ ಸರ್ಕಾರ ಇನ್ನೂ ಅಧಿಕೃತವಾಗಿರುವಂತಹ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಆದರೆ ಮಾಧ್ಯಮಗಳು ವರದಿಗಳು ಶೀಘ್ರದಲ್ಲಿ ನೀಡುತ್ತವೆ ಎಂದು ಕೂಡ ಹೇಳ್ತಿದ್ದಾರೆ. ಸೊ ಬೇಸಿಕಲಿ ಮಾಧ್ಯಮಗಳ ಪ್ರಕಾರ ಶೀಘ್ರವಾಗಿಯೇ ಮೋದಿ ಸರ್ಕಾರ ಇದಕ್ಕೆ ಸಂಬಂಧಿಸಿದಂತೆ ಚುನಾವಣೆ ಹೊಸ್ತಿಲಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸ್ಟೆಪ್ ಅನ್ನ ತೆಗೆದುಕೊಳ್ಳುವ ಮುಖಾಂತರ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಅನ್ನ ನೀಡಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಮಾಹಿತಿ ಒಳ್ಳೆಯದನ್ನಿಸಿದ್ರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.